Everyone, welcome back to my channel. ಇವತ್ತಿನ vlog ಏನಪ್ಪ ಅಂತ ಅಂದರೆ, ನಾನು ಮತ್ತು ನನ್ನ ಚಿಟ್ಟಿ ಒಂದು ಫಂಕ್ಷನ್ ಇದೆ. ಏನು ಫಂಕ್ಷನ್ ಅಂದರೆ ಗೃಹ ಪ್ರವೇಶ ಇದೆ ನಮ್ಮ ಸರ್ದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫಂಕ್ಷನ್ ಇರೋದು ನೆಲಮಂಗ್ಲದಲ್ಲಿ. ಸೊ ನಮ್ಮ ಆಫೀಸರ್ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ಬಸ್ಸಲ್ಲಿ ಹೋಗೋಣ ಅಂದ್ಕೊಂಡೆ ಫಸ್ಟು, ಬಟ್ ಆಮೇಲೆ ನಮ್ಮ ಆಫೀಸರೇ ಹೋಗ್ತಾ ಇದ್ದೀವಿ, ನಾವೇ ಪಿಕ್ ಮಾಡ್ತೀವಿ ಬನ್ನಿ ಅಂತ ಹೇಳಿದ್ರು. ಸೊ ಅವ್ರು ಆಲ್ರೆಡಿ ಬಂದಿದ್ದಾರೆ. ನಂದು ಲೇಟ್ ಆಗುತ್ತೆ ಯಾವಾಗಲೂ ಇದೇ ಆಯಿತು ನಂದು. ಎಷ್ಟು ಬೇಗ ಇದ್ರೂ ಲೇಟಾಗಿ ಹೋಗ್ಬಿಡುತ್ತೆ. ಯಾರಿಂದ? ಚಿಟ್ಟಿಯಿಂದ. ಇವಳಿಗೆ ತಿಂಡಿ ತಿನ್ಸೋದು 1 ಅವರು, ಸ್ನಾನ ಮಾಡಿಸೋದು ಹಾಫ್ ಆನ್ ಅವರು, ಇವಳು ರೆಡಿ ಮಾಡೋದು ಇವಳಿಗೆ 2 ಅವರ್ಸ್ ಬೇಕಾಗುತ್ತೆ. ಸೊ ಫೈನಲಿ ರೆಡಿ ಮಾಡಿದ್ದೀನಿ ಚಿಟ್ಟಿನ. ಸೊ ಇವಾಗ ಹೋಗ್ಬೇಕು ಅಲ್ಲಮ್ಮ. ಸೊ ಹೋಗೋಣ. ಹೆಂಗೆ ನಿನ್ನೆಯಿಂದನೂ ನಡೀತಾ ಇದೆ ಫಂಕ್ಷನ್. ಆ್ಯಕ್ಚುಲಿ ಸ್ಯಾಟರ್ಡೆ ಮತ್ತು ಸಂಡೇ ಅಂತ ಹೇಳಿದರು. ಸೊ ಇವತ್ತು ಮೇಯ್ನ್ ಇರೋದು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಫಂಕ್ಷನ್ ಹೆಂಗೆ ನಡೆಯುತ್ತೆ ಏನು ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಹಾಯ್ ಹೇಳಿ, ಹಾಯ್ ಹೇಳಿ. ನೀಚೆ ಫೈನಲ್ ರೆಡಿಯಾಗಿ ಹೋಗ್ತಾ ಇದ್ದೀವಿ, ಹೋಗೋಣ.
ಬಂದ್ವಿ ಇವಾಗ ಮನೆ ಹತ್ರ. ನಾವು ಬರೋಷ್ಟ್ರಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇದ್ರು. ಡೆಕೋರೇಷನ್ ಎಲ್ಲ ನೀವೇ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಮಾಡಿಸಿದ್ರು ಅಂದ್ರೆ ಸಖತ್ತಾಗಿತ್ತು. ಬಟ್ ಅವ್ರ ಫ್ಯಾಮಿಲಿ ಫುಲ್ ಯಾರು ಜಾಸ್ತಿ ನನಗೆ ಪರಿಚಯ ಇಲ್ಲ ಅಷ್ಟು. ಸೊ ಸ್ವಲ್ಪ ಕಷ್ಟ ಆಯ್ತು ಅಲ್ಲಿ. ಸುಮ್ಮನೆ ಕೂತ್ಕೊಂಡು ಪೂಜೆ ನೋಡ್ತಾ ಇದ್ವಿ. ಚಿಟ್ಟಿ ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿ ಕೂತಿದ್ಲು, ಆಮೇಲೆ ಶುರು ಮಾಡಿದ್ಲು. ಸೊ ಅಲ್ಲೊಂದ್ ಪಾಪೆ ಇತ್ತು, ಅದ್ರ ಜೊತೆ ಹೂವೆಲ್ಲ ಇಸ್ಕೊಂಡು ಆಟ ಆಡ್ತಾ ಇದ್ಲು. ಅವಳಿಗೂ ಇಷ್ಟ ಆಯ್ತು ಆಕ್ಚುಲಿ, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ಲು. ಸೊ ನೆಕ್ಸ್ಟ್ ಮನೆ ನೋಡೋಣ ಅಂತ ಹೊರಟ್ವಿ.
ಮನೆ ನೋಡ್ಕೊ ಬರೋಣ ಇವಾಗ.
ಇದು ಆಕ್ಚುಲಿ ತ್ರಿಪ್ಲೆಕ್ಸ್ ಮನೆ ಇರೋದು, 3 ಫ್ಲೋರ್ಸ್ ಇದೆ.
ನಮ್ಮ ಮನೆ ನೋಡೋಣ ಪಾಪು,
So first floor 2 bedroom, second floor 1 bedroom ಇದೆ.
ಬನ್ನಿ. ಅಲ್ಲಿಗೆ ಒಳಗಡೆ ಹೋಗೋಣ ಬನ್ನಿ.
ಲಾಸ್ಟ್ ಫ್ಲೋರ್ ಅಲ್ಲಿ ಏನೋ ಬಾರ್ ಕೌಂಟರ್ ತರ ಏನೋ ಮಾಡಿದ್ರು.
ಒಳಗಡೆ ಒಳಗಡೆ ರೂಮು ಪಾಪು ಇದು.
ಅಲ್ಲೆಲ್ಲ ತುಂಬಾ ಜನ ಇದ್ರು, ವಿಡಿಯೋ ಮಾಡಕ್ಕಾಗಿಲ್ಲ, ಸ್ವಲ್ಪ ಮಾತ್ರ ಮಾಡಿದೀನಿ. ತುಂಬಾ ಜನ ಇದ್ರು ಆಕ್ಚುಲಿ.
ರೂಮ್ ರೂಮ್ ಒಂದು ಪಾಪ.
ಇದು ಒಂದು ಫಸ್ಟ್ ಫ್ಲೋರ್ ಅಷ್ಟೇ ವಿಡಿಯೋ ಮಾಡಕ್ಕಾಗಿದ್ದು, ಜಾಸ್ತಿ ಮಾಡಕ್ಕಾಗಿಲ್ಲ. ಸೊ ಚಿಟ್ಟಿನ ಕರ್ಕೊಂಡವರೆಲ್ಲ ಮನೆಯೆಲ್ಲ ಫುಲ್ ತೋರ್ಸ್ಕೊಂಡ್ ಬಂದೆ.
ಪಾಪು
ಅವ್ರ ಪೂಜೆ ಎಲ್ಲ ಮುಗ್ದಿತ್ತು ನಾವು ಕೆಳಗಡೆ ಬರೋಷ್ಟ್ರಲ್ಲಿ. ಸೊ ಅವ್ರಿಗೂ ಎಲ್ಲ ಗಿಫ್ಟ್ ಎಲ್ಲಾನು ಕೊಟ್ಬಿಟ್ಟು ನಾವು ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದ್ವಿ, ವೇಟ್ ಮಾಡ್ತಾ ಇದ್ವಿ. ಬಟ್ ಊಟದಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ರು.
ಕೂಚನಾ ಬಾ, ಹೋಗೋಣ ಬಾ, ಹೋಗೋಣ ಬನ್ನಿ.
ಸೊ ಅಲ್ಲೇ ಕೆಳಗಡೆ ಕುತ್ಕೊಂಡು ಸ್ವಲ್ಪ ವೇಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಗೆಸ್ಟ್ ಎಲ್ಲ ಬಂದಿದ್ರು. ಅವರು ಬಲೂನ್ ಎಲ್ಲ ಬ್ಲಾಸ್ಟ್ ಮಾಡಿ ವಿಡಿಯೋ ಮಾಡ್ಕೊಂತ ಇದ್ರು ಇನ್ಸ್ಟಾಗ್ರಾಮ್ಗೆ ಹಾಕೋಕೆ. ಸೊ ಅಲ್ಲೇ ವೇಟ್ ಮಾಡಿದ್ವಿ, ತುಂಬಾ ವೇಟ್ ಮಾಡಿದೀವಿ ಇಲ್ಲಿ ಊಟಕ್ಕೋಸ್ಕರ.
ಈ ವಿಡಿಯೋ ಆಕ್ಚುಲಿ ತುಂಬಾ ಹಳೇದು, ಒಂದು 2 ಮಂತ್ಸ್ ಆಗಿದೆ. ಇವಾಗ ಎಡಿಟ್ ಮಾಡ್ತಾ ಇದ್ದೀನಿ. ಸೊ ಹೆಂಗೆ ಡಿಸ್ಟರ್ಬ್ ಮಾಡ್ತಾಳೆ ನೋಡಿ ಚಿಟ್ಟಿ ನನ್ನನ್ನ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ.
ಇದೇ
<laughs> ನೀವ್ ಮಾತಾಡ್ತೀರಾ? ಮಾತಾಡಿ ಹೇಳಿ ಮತ್ತೆ. ನೋಡಿ ಹೆಂಗ್ ಆಟ ಆಡ್ತಾ ಇದೀನಿ ನಾನು ಅಂತ ಹೇಳಿ.
ಹೆಂಗತ್ತ ನಾವು?
ಎಲ್ಲಿದ್ದೀರಾ ನೀವು?
ಪೂಜೆ ಮಾಡ ಮುಷ ನಾವು.
ಕಳ.
ಇಲ್ಲಿ ಚಿಟ್ಟಿ.
ಇಲ್ಲಿ ಚಿಟ್ಟಿ.
ಅಲ್ಲೆಲ್ಲ ಹೋಯ್ತೈತೆ ನೋಡಲ್ಲ,
ಅಲ್ಲೆಲ್ಲ ಹೋಯ್ತು. ಮಾತಾಡಿ.
ನೀನೇನು?
ನಾನೇನ್ ಹೇಳಿ, ಮೈಕ್ ಕೊಡಿ.
ಹಲೋ.
ಹಲೋ.
ಆಲೂಗಡ್ಡೆ ಪಲಾವ್.
ಹೆಂಗೈತಪ್ಪ ಮನೆ?
ಸೂಪರ್.
ಫೈನಲಿ ಬಂದ್ವಿ ಮನೆಗೆ, ಸುಸ್ತಾಗೋಯ್ತು. ಇನ್ನು ಮೆಟ್ಲು ಹತ್ತುತ್ತಾ ಇದೀವಿ. ಸಿದ್ದಿ ಯಾರ ನೀವು? ಫೈನಲಿ ಬಂದ್ವಿ ಮನೆಗೆ. ಸೊ ಇದು ತುಂಬ ಚಿಕ್ಕ ವ್ಲಾಗ್ ಆ್ಯಕ್ಚುಲಿ. ಅಲ್ಲಿ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಜನ ಇದ್ದರು. ಊಟಕ್ಕೆ ಸಿಕ್ಕಾಪಟ್ಟೆ ಕ್ಯೂ ನಿಂತಿದ್ವಿ, ಸಿಕ್ಕಾಪಟ್ಟೆ ಕ್ಯೂ ಇತ್ತು ಈ ಊಟಕ್ಕೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching. Hello, ನಮಸ್ತೆ ಹೇಳಿ, ಬಾಯ್ ಬಾಯ್ ಹೇಳಿ.